ಬಂಧುಗಳೇ, ಎಲ್ರಿಗೂ ಶುಭ ದಿನ. ಅಂದ್ಹಾಗೆ ಇದು ನಮ್ಮ ಹೊನ್ನಾಳಿ ಆಕಳು ಪ್ಯಾಟೆ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ಏನ್ ಬಂದಿದಾವೆ ಏನು ಅಂತೇಳಿ. ಜನ ತುಂಬಾ ಇದೆ, ಮಳೆ ಮೋಡನು ಕೂಡ ಆಗ್ತಾ ಇದೆ. ಎಷ್ಟು ಆಗುತ್ತೆ ಅಷ್ಟು ವಿಡಿಯೋ ಆದಷ್ಟು ಬೇಗ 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 ಮಾಡ್ಕೊಳ್ಳೋ ಪ್ರಯತ್ನ. ಮುಂಜಾನೆ ನಾಲ್ಕೂವರೆಗೆ ಬಂದು ಕೂತಿದ್ದೀನಿ, ಜನ ಬರ್ತಾ ಇದ್ರು, ಕತ್ಲಿತ್ತು. ಆರು ಗಂಟೆಗೆ ಆರಂಭ ಮಾಡಿದ್ದೆ ವಿಡಿಯೋ. ಚೆನ್ನಾಗಿದೆ ವಿಡಿಯೋ ಮಾತ್ರ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದ್ರ ಜೊತೆ ನಾನು ಇನ್ನೇನು ನಿಮ್ಗೆ ಸಲಹೆ ಕೊಡ್ತೀನಿ ಅಂದ್ರೆ, ಅರು ಅರ್ಫಾ ಹರ್ಷದಲ್ಲಿ ತರ್ಟಿ ಫೋರ್ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಇದೀನಿ. ತುಂಬಾ ಜನ ಫಾಲೋ ಮಾಡ್ತಾ ಇದ್ರಿ, ಫಾಲೋ ಮಾಡಿ. ಅಲ್ಲೂ ಕೂಡ ಹಸುಗಳ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ತಡ ಮಾಡೋದ್ ಬೇಡ, ಲೈವ್ ಅಪ್ಡೇಟ್ ಇದೆ, ಬನ್ನಿ ಹೋಗ್ಬಿಡೋಣ, ಮಾಹಿತಿ ತಗೊಳ್ಳೋಣ. ಒಂದು ವೇಳೆ ಇದು ಜರ್ಸಿ ಕರು ಅಣ್ಣ, ನಿಮ್ದ ಸೋಲ್ಡ್ ಔಟ್ ಆತ? ಒಂದು ಮುಂದೆ ಗಂಡುಗರು ಇದೆ, ಹಿಂದ್ಲದ ಹೆಣ್ಗರು. ಏನ್ ರೇಟ್ ಹೇಳ್ತಾ ಇದೀರಿ ಹಂಗೆ?
ಇದು
ಜರ್ಸಿ ಏನ್ ಆರ್ ಸಾವಿರ ಹೆಣ್ಗರು.
ಆರು ಸಾವಿರ ಆರು ಸಾವಿರ
ಸ್ವಲ್ಪ ಖಾಲಿ ಇದಾಗಿರೋದಕ್ಕೆ ಕಡಿಮೆ ರೇಟಿಗೆ ಹೋಗ್ತಾ ಇದೆ. ಸೇ ಸೋಲ್ಡ್ ಔಟ್.
ಚಲ್ವೇ ಈಗ ಮಾರಿದ್ದು.
ಹೆಣ್ಗರು ಇದೆ, ರೆಡೆನ್ನು. ಏನ್ ರೇಟ್ ಇರ್ಬೋದು ಕೇಳುವ. ಏನ್ ರೇಟ್ ಹೇಳಿದ್ರೆ ಸೊಕ್ಕರೆ?
ಆರೂವರೆ ಹೇಳ್ತೀನಿ ಅಣ್ಣ.
ಎಷ್ಟು?
ಆರೂವರೆ.
ಆರೂವರೆ. ರೆಡೆನಲ್ಲಿ ಎಚ್ ಎಫ್ ಜರ್ಸಿನ ಇದು? ಜರ್ಸಿ ಬರ್ತಲ್ಲ, ಚೆನ್ನಾಗೈತಿ. ಲಾಸ್ಟ್ ಫೈನಲ್ ಆರೂವರೆನಾ ಹೆಂಗಪ್ಪ?
ಫೈನಲ್ ಒಂದ್ ಐದು ನಾಲ್ಕು ಎಂಟ್ನೂರು ಬಂದ್ರೆ ಬಿಡುತ್ತೆ.
ಹಾ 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 ಓಕೆ, ನಿಮ್ ನಂಬರ್ ಏನು ಕೊಡಿ, ಬೇಕಾದ್ರೆ ಯಾರು ಸೇಲ್ ಮಾಡೋ ಅಥವಾ ತಗೊಳ್ಳೋ ಏನಾದ್ರು ಇದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹೇಳಿ number.
Nine three eight zero eight five seven eight one zero.
Nine three eight zero eight five seven eight one zero. ಯಾವ್ದು ಅಣ್ಣವ್ರದ್ದು? ಓಕೆ, thank you. ಅಣ್ಣ ಇಲ್ಲಿ ನೋಡ್ರಿ, ಎಚ್ ಎಫ್ ಮಣಕ ಇದಾವೆ ಎರಡು. ಓಕೆ ಓಕೆ, ಇನ್ನೂ ಹಲ್ಲು ಮಾಡಿಲ್ಲ. ಅಣ್ಣವ್ರೇನ್ ಹಿಡ್ಕೊಂಡ್ ನಿಂತಿದಾರೆ ಅವ್ರದ್ದು. ಎರಡು ಚೊಚ್ಚಲು ಮಣಕಗಳೇ. ಈ ಕಡೆ ಒಂದು, ಆ ಕಡೆ ಹಲೋ ಬ್ಲಾಕ್ ಇದೆ, ಈ ಕಡೆ ವೈಟ್ ಅಂಡ್ ಬ್ಲಾಕ್ ಪ್ಯಾಚಸ್ ಇರುವಂತ ಹಸುಗಳಿವು. ಅಣ್ಣ ಏನ್ ರೇಟ್ ಹೇಳಿದ್ರಿ ಎರಡು ಜೋಡಿ?
ಇದು ನಲ್ವತ್ಮೂರು ಸಾವಿರ ಹೇಳಿ.
ಜೋಡಿ ಜೋಡಿ ನಲವತ್ಮೂರ್ ಸಾವಿರ ಜೋಡಿ. ಫೈನಲ್ ರೇಟ್ ಬಂದ್ರೆ ಏನ್ ಕೊಡಂಗಿದ್ದೀರಿ?
ನಲ್ವತ್ತೊಂದು.
ಸೂಪರ್, ಅಡ್ಡಿ ಇಲ್ಲ, ಒಂದು ಒಳ್ಳೆ ರೇಟ್ ಕೇಳ್ತಾ ಇದಾರಲ್ಲ ಅಣ್ಣವರು. ಏನಪ್ಪಾ ಆರಾಮ? ಏ ನೋಡಪ್ಪ, ಇಲ್ಲಿ ಇದಾರೆ ನಮ್ಮ ಫಾಲೋವರ್ಸ್, ಅಭಿಮಾನಿ ದೇವ್ರುಗಳು. ಅಣ್ಣ, ಈಗ ಸೇಲ್ ಆಗ್ಲಿಲ್ಲ ಅಂತ ಹೇಳಿದ್ರೆ ದೂರವಾಣಿ ಸಂಖ್ಯೆ ಕೊಟ್ರೆ, ಫೋನ್ ನಂಬರ್ ಕೊಟ್ರೆ ಯೂಟ್ಯೂಬ್ ಚಾನಲ್ಗೆ ಹೇಳಿ number. Double nine zero two zero four nine one six five. ಒಳ್ಳೆ ಬ್ರೀಡ್ ಇಟ್ಕೊಂಡ್ಬಿಟ್ಟಿದ್ರೆ, ಆದ್ರೆ ರೇಟ್ ಮಾತ್ರ ಪರವಾಗಿಲ್ಲ, ಒಳ್ಳೆ ರೇಟ್ ಹೇಳಿದೆ, ತಪ್ಪೇನಿಲ್ಲ.
ಮಣ್ಕ ಇದೆ, ಆ, ಸ್ವಲ್ಪ ಮನೆಗೆ ತಗೊಂಡೋಗಿ ರೆಡಿ ಮಾಡ್ಕೋಬೇಕು. ಮೋಸ್ಟ್ಲಿ ಎಷ್ಟು ದಿನದ ಮಣ್ಕ ನೋಡುವ, ಕೇಳೋಣ. ಎಚ್ ಎಫ್ ಅಲ್ಲಿ ಆ, ಎಷ್ಟು ವರ್ಷದ ಕೇಳೋಣ. ಮಾತಾಡ್ ಇವ್ರು ಏನ್ ಮಾತಾಡ್ಸಪ್ಪ. ಹಾ ಅಣ್ಣ, ಏನ್ ರೇಟ್ ಹೇಳಿದ್ರಿ? ರೇಟ್ ಏನ್ ಹೇಳಿದ್ರಿ? ರೇಟ್ ರೇಟ್ ಏನ್ ಹೇಳಿದ್ರಿ? ಹದಿನೆಂಟು. Very good. ಎಷ್ಟು ದಿನದ ಕರು ಇದು? ಎಷ್ಟು ವರ್ಷದ ಕರು? ಒಂದ್ ವರ್ಷದ, ಒಂದು ವರ್ಷದ ಕರು ಎಷ್ಟು? ಎರಡು ವರ್ಷದ. ಯಾಕ ಯೂಟ್ಯೂಬ್ ಚಾನಲ್ಗೆ ಅಣ್ಣ ನಂಬರ್
ಇದು
ಬೇಡ, ನಂಬರ್ ಓಕೆ ಓಕೆ. ಸ್ನೇಹಿತರೆ, ಇಲ್ಲೊಂದಿದೆ, ಆ, ಮಲೆನಾಡಲ್ಲಿ ಕ್ರಾಸ್ ಇರುವಂತ ಬ್ರೀಡ್ ಕರು ಇದೆ ಇದು. ಮೋಸ್ಟ್ಲಿ ಎಷ್ಟು ದಿನದ ಕರು ನೋಡುವ, ಮಾತಾಡ್ಸೋಣ. ಆಯ್ತು ಸರ. ಸರ ಏನ್ ರೇಟ್ ಹೇಳಿದ್ರಿ?
ಇದು ಮೂವತ್ತೆರಡು ಸಾವಿರ ಹೇಳ್ತೀವಿ ಸರ್.
ಮೂವತ್ತ ಎರಡು ಮೂವತ್ತೆರಡು ಕರು ಇದೆ. ಹೆಣ್ಣು ಗಂಡ?
ಹಾ, ಗಂಡು ಗಂಡು ಇದು ಫಸ್ಟ್ನೇ ಸರ್.
ಗಂಡು ಕರು. ಫುಲ್ ಫುಲ್ ರಶ್ ಇದೆ. ಫಸ್ಟ್ನೇ ಸೂಲು, ಫಸ್ಟ್ ಲ್ಯಾಕ್ಟೇಷನ್ ಚೆನ್ನಾಗಿದೆ.
ಹಾ,
ಹಾಲಿನ ಭರವಸೆ ಏನಿರ್ಬೋದು ಇದ್ರದ್ದು?
ಹಾಲು ಒಂದ್ ಎರಡೂವರೆ ಬರುತ್ತೆ ಸರ್, ಎರಡೂವರೆ ಬರುತ್ತೆ.
ಎರಡೂವರೆ ಹಾಲಿನ ಭರವಸೆ, ಚೆನ್ನಾಗಿದೆ. ಮಲೆನಾಡಲ್ಲಿ ಇರುವಂತ ಕ್ರಾಸ್. ಅಯ್ಯೋ ಸಾರಿ, ಹಸುಗಳು ತುಂಬಾ ಇದಾವೆ, ವಿಡಿಯೋ ಮಾಡಕ್ ಕಷ್ಟ ಆಗ್ತಾ ಇದೆ. ಹಾಗೆ ಸರ್ ನಂಬರ್ ಹೇಳ್ರಿ, ಆ ಕಡೆ ಏನೋ ಹಸುಗಳು.
Number nine double six double three five zero four seven two.
ಹಾ, nine double six double three five zero four seven two. ಅಣ್ಣಾರು ಯಾವ ಊರಣ್ಣ?
ನಮ್ದು ಸುಲ್ತಾನಿಪುರ
ಸುಲ್ತಾನಿಪುರ, ಆನ್ಗೋಡು ಸುಲ್ತಾನಿಪುರ. ಅಲ್ಲೇ ಆನ್ಗೋಡು, ಅಲ್ಲೇ ರೈಟ್ ಸೈಡ್ ಗೆ ಬರುತ್ತೆ.
ಮೇಡಮ್ ಸರ್, ಸುಲ್ತಾನಿಪುರ ಸರ್.
ಹೌದೌದು ಹೌದು. ಸವಾರಿ ಕ್ರಾಸ್ ಅಣ್ಣವ್ರ ಹತ್ರ. ಮೋಸ್ಟ್ಲಿ ಅದು ಕರು ಹಾಕಿದೆ. ಜವಾರಿ ಮತ್ತು ಜರ್ಸಿ ಮಿಕ್ಸ್ ಬರುತ್ತೆ ಅನ್ಸುತ್ತೆ. ಫುಲ್ ರಶ್ ಇದೆ, ವ್ಯಾಪಾರನೂ ಆಗ್ತಾ ಇದೆಪ್ಪ. ಹೆಣ್ಣುಗರು ಗಂಡರು ಕೇಳ್ಬೇಕು.
ಹಲೋ ಹಲೋ, ಹೇಳ. ನೀನೇ ಮಾಡಿದ್ದಪ್ಪ, ನಾ ಮಾಡ್ಕೊಂಡ್ ಮಾಡಿದ್ದೆ.
ಅಣ್ಣ ನನಗ್ ಬೇಡ, ಈ ಬಜಾರ್ ಲೆಕ್ಕ ಹಾಕ್ತಕ ದನ.
ನಾ ಮಾಲಿ ಮ್ಯಾಗ ಹೇಳ್ತೇನೆ, ನಿನ್ ಮಕ ನೋಡಲ್ಲ.
ಹಾ, ನನಗ್ ಬೇಡ ಅಣ್ಣ, ಹೆಣ್ಗಾರ ಐತಣ್ಣ, ಅದೇನೇನು?
ಹೊರಿತಾರೆ ಹೆಂಗಾರ ಬೇಡ.
ಹೆಣ್ಣುಗರ ಅಣ್ಣ ಏನ್ ರೇಟಿಗೆ ಆಯ್ತು?
ಇದು ನಲ್ವತ್ತೈದಕ್ಕೆ ಆಗೈತೆ ನೋಡು.
ನಲವತ್ತೈದು. Very good.
Very good.
Sold out. ಯಾವ ಊರಿಗೆ ಆಯ್ತು?
ಇದು ಕೋಟೆಮಲ್ಲೂರು.
ಓಕೆ ಓಕೆ, ಅದು ಸೋಲ್ಡ್ ಔಟ್ ಆಗಿದೆ. ಸೋಲ್ಡ್ ಔಟ್ ಆಗಿದಾವೆ ಫಾರ್ಟಿ ಪ್ಲಸ್ ಗೆ ಜವಾರಿ ಚೆನ್ನಾಗಿದೆ. ಹಾಯ್ ಅಣ್ಣ, ನಮಸ್ತೆ ಅಣ್ಣ. ಒಂದು ಇಲ್ಲೊಂದು ಜರ್ಸಿ ಮತ್ತೆ ಜವಾರಿ ಮಿಕ್ಸ್ ಇದು? ಜರ್ಸಿ ಕ್ರಾಸ? ಅದೇ ಯಜಮಾನ್ರದ ಇದು?
ಹಾ, ಅವಂದೇ ಅವನೇ.
ಅಬ್ಬಾ ಸಿಂಹ ಸಿಂಗಲ್ ಜವಾರಿ ಕ್ರಾಸ್ ಅಲ್ಲಿ ಇರತಕ್ಕಂತ ಜರ್ಸಿ ಇದು, ಜರ್ಸಿ ಕ್ರಾಸ್ ಅಂದ್ರು. ಅದೇ ಗಬ್ಬನ ಈಗ? ಓಕೆ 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 ಇನ್ನು ಎಷ್ಟು ದಿನ ಕಾಯ್ಬೇಕಿದು?
ಇನ್ನ ವಾರ ಹದಿನೈದು ಅಷ್ಟೇ.
ವಾರ ಹದಿನೈದು ದಿವಸ ಕಾದ್ರೆ ಸಾಕಂತೆ.
ಹದಿನೈದು ಒಳಗ ಹೋಗ್ಬೇಕು.
ಫಿಫ್ಟೀನ್ ಡೇಸ್ ಒಳಗೇನೆ ಅಂತ ಹೇಳಿ.
ಯಾಕಂಗ್ ಮಾಡ್ತೀಯ ಮಂಜ?
ಹುಷಾರೇ ಹುಷಾರೇ. ಎಷ್ಟು ಸೂರಲ್ಲಿ ಇದೆ ಅಣ್ಣ ಇದು?
ಎರಡನೇದು.
ಎರಡನೇದು. ಓಕೆ, ಎರಡನೇ ಕಡೆ ಏನು?
ಹ್ಮ್, ಎರಡನೇದು.
ಹ್ಮ್, ಚೆನ್ನಾಗಿ. ಹಲ್ಲು ಒಂದು ಕಡೆ ಹಲ್ಲು ಇದೆ. ಲಾಸ್ಟ್ ಫೈನಲ್ ರೇಟ್ ಏನಾಗ್ಬೋದು ಅಣ್ಣ?
ಅಜ್ಜಿ ಕೇಳು.
ಅಜ್ಜ ರೇಟ್ ಏನ್ ಹೇಳ್ತೀರಿ?
ಇದಕ್ಕೆ ರೇಟ
ಹಾ,
ಐವತ್ತು.
ಐವತ್ತು ಕರೆಕ್ಟ್ ಆಗಿ ಹೇಳ್ರಿ. ಐವತ್ತಾ? ಸರಿ. ಯಾವ ಅಜ್ಜರ್ದು?
ಕೋಟಾಳು.
ಹೌದಾ, ಕೋಟೆಹಣ್ಣವ್ರಾ? ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡ್ರಿ. ಹಸು ಏನಾದ್ರು ಸೇಲ್ ಆಗೋದಿದ್ರೆ ಆ ಕಡೆ ಆಗ್ತವೆ. ಫೋನ್ ನಂಬರ್ ಕೊಡ್ರಿ ಅಣ್ಣ. ಹೇಳಿ ಅಣ್ಣ, ನಂಬರ್ ಹೇಳಿ ಅಣ್ಣ. ನಿಂದೆ ಹೇಳು, ನಿಂದೆ ಹೇಳು.
ಯಾವ್ದದು?
ಎಂಬತ್ತು ಡಬಲ್ ಎಂಟು ಎಪ್ಪತ್ತು ಇಪ್ಪತ್ತೊಂಬತ್ತು ತೊಂಬತ್ತೇಳು.
ಡಬಲ್ ಎಂಟು ಎಪ್ಪತ್ತು ಇಪ್ಪತ್ತೊಂಬತ್ತು ತೊಂಬತ್ತೇಳು.
ಓಕೆ ಅಣ್ಣ. H F cross. ಮಳೆ ಬಂದು ಎಡವಟ್ಟಾಗಿದೆ. ವ್ಯಾಪಾರ ಆಗ್ತಿದೆ. ಕರು ಇದೆ, ಎಲ್ಲ ಆಲ್ಮೋಸ್ಟ್ ಕರು ಇರುವಂತವೆ. ವಾವ್. <laughs> ಏನ್ ಚಂದ ಇದೆ ಲೊಕೇಶನ್. ಅಡರ್ ಕ್ವಾಲಿಟಿ. ಏನ್ ರೇಟ್ ಏನಾಯ್ತಮ್ಮ?
ಅರವತ್ತು ಅರವತ್ತು ಅರವತ್ತು.
ಅರವತ್ತು. ಎಚ್ ಎಫ್ ಕ್ರಾಸ್ ಚಂದ ಐತಿ. ಕರು ಎಣ್ಣೆ ಗಂಡ?
ಗಂಡು ಗಂಡು.
Very nice. ನೀವ್ ಎಷ್ಟು ಹೇಳ್ತಾ ಇದೀರಿ?
ನಾವು ಅರವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಅರವತ್ತ? ಫೈನಲ್ ಅರವತ್ತು ಮಾಡಿದ್ರ?
ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ಒಂದು ಐವತ್ಮೂರು ಐವತ್ತು ಐವತ್ತೈದು.
ಹಾ, ಐವತ್ತು ಬಂದ್ರೆ ಹತ್ತು ಹತ್ತು ಪಾಸು ಕೊಡ್ತೀಯ. ಎಷ್ಟನೇ ಲ್ಯಾಕ್ಟೇಷನ್ ಇದು?
ಹಾ, ಇದು ಮೂರನೇ ಎರಡನೇದು.
ಎರಡನೇ ಲ್ಯಾಕ್ಟೇಷನ್. ಓಕೆ. ಅವರು ಒಂದ್ ಐವತ್ತು ಪ್ಲಸ್ ಬಂದ್ರೆ ಸಿಗೋ ಚಾನ್ಸಸ್ ಇದೆ. ಎಚ್ ಎಫ್ ಕ್ರಾಸ್ ಅಡರ್ ತುಂಬಾ ಚೆನ್ನಾಗಿದೆ. ಅದೇ ಬ್ರದರ್ ನಂಬರ್ ಹೇಳಿ ಹೆಂಗೆ?
Six three six zero two seven zero six four zero.
Six three six zero two seven zero six four ಜೀರೋನಾ? ಯಾವ ಅಪ್ಪಾಜಿ?
ನಮ್ದು ಗಂಗರ್ಸ.
ಗಂಗನರ್ಸಿ. Very nice.
ಬಂಧುಗಳೇ, ಅಣ್ಣ ಅಣ್ಣ ಹೆಸರಣ್ಣ?
ಚಂದ್ರಪ್ಪ ಹಿರೇಮಠ.
ಚಂದ್ರಪ್ಪ, ಯಾವೂರಣ್ಣ?
ಮಠ ಇಲ್ಲೇ ಹಿರೇಮಠ.
ಹಿರೇಮಠ, ಓಕೆ. ಹೊನ್ನಳ್ಳಿಯವರು ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿ ನನ್ನ ಚಾನಲ್ ಹೆಸರು ಹೇಳಿ ಬಂದಿದ್ರು, ಖುಷಿ ಆಯ್ತು. ಫಸ್ಟ್ ಆಫ್ ಆಲ್ ಟಿಫನ್ ಮಾಡಿದ್ರಣ್ಣ?
ಇಲ್ಲ, ಮಾಡ್ಬೇಕು.
ಹೆಂಗಿದೆ ಮಾರ್ಕೆಟ್ ಇವತ್ತು?
ಅದಾವ ಅದಾವ.
ಪರವಾಗಿಲ್ಲ ಅಲ್ಲ? ಓಕೆ, ಮಳೆ ಬೇರೆ ಮೋಡ ಭಾರಿ ಆಗೈತಿ. ಬೆಳಿಗ್ಗೆನೆ ಬಂದವಣ್ಣ, ನಾಲ್ಕೂವರೆಗೆ ಸ್ಟಾರ್ಟ್ ಆಗಿದ್ವು ಹಸುಗಳು, ನೋಡಿದೆ ನಾನು. ಒಳ್ಳೇದಾಗ್ಲಿ ಅಣ್ಣ, thanks ಅಣ್ಣ. ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡಿ.
ಒಂದ್ ಅದಾವ ನಮ್ಮ ಒಂದ್ ನಾಲ್ಕೈದು ಅದಾವ, ಇನ್ನೊಂದ್ ಎರಡ್ ಮೂರ್ ಮಾಡ್ಬೇಕು, ತಗೋಬೇಕು.
ಹೌದಾ? ಓಕೆ, ಒಳ್ಳೇದಾಗ್ಲಿ ಅಣ್ಣ, ಸಿಗೋಣ ಅಣ್ಣ. ಹಾ?
ಏನಂದ್ರ?
ಎರಡು ಜರ್ಸಿ ಇದಾವೆ. ಸ್ವಲ್ಪ ಆಹಾ, ಎರಡು ಜರ್ಸಿ ಇದೆ. ಮೋಸ್ಟ್ಲಿ ಕುಳ್ಳುಕ್ಕಿದಾವಲ್ಲ ಇವು, ಉದ್ದ ಇದಾವೆ, ತುಂಬಾ ಕುಳ್ಳುಕ್ಕಿದಾವೆ ಎರಡು. ಅಣ್ಣಾರು ಕೇಳ್ತೀನಿ ತಡೀರಿ.
ನೀನ್ ಎತ್ಕೊಂಡ್ ಸರಿ ಐತೆ, ಅದ್ರ ಪಕ್ಕ ಐತೆ, ಅದ್ರತೆ ಕರೋದು. ಏಯ್, ತಗೊಂಡದ್ದು ಏಯ್, ಮೂವತ್ತೆಂಟು ತಗೊಂಡದ್ದು ಹೇಳಿಲ್ಲ.
ಮೂವತ್ತೆಂಟಕ್ಕೆ ಕರು ಸಮೇತ.
ಅಯ್ಯ, ಮೂವತ್ತೆಂಟು ಸಾವಿರ ಅಂತ ಹೇಳ್ತದಾನೆ, ನೀನ್ ಇಪ್ಪತ್ತು ಸಾವಿರ ಅಂತೀಯ.
ಚೆನ್ನಾಗೈತೆ ಅಣ್ಣ. ಕರು ಹೆಣ್ಣು ಗಂಡ ಇದು?
ಹೋರಿಕರ.
ಹೋರಿಕರ. ಎಷ್ಟನೇ ಲ್ಯಾಕ್ಟೇಷನ್ ಇತ್ತಿದೆ? ಎಷ್ಟನೇ ಸೋಲ್ ಇದೆ?
ಇದು ಎರಡನೇ ಸೋಲು.
ಎರಡನೇ ಅಲ್ಲ? ಹಲ್ಲು ಕಡೆ ಎಲ್ಲ ಹೆಂಗೆ?
ಆರಲ್ಲ.
ಆರಲ್ಲ. ಚಂದ ಇದೆ. ಎರಡು ಜರ್ಸಿ ಚೆನ್ನಾಗಿದಾವಣ್ಣ. ಇವು ಚಂದ ಮೇಲೆ ಒಳ್ಳೆ ಹಾಲು ಸಿಗ್ತಾವ ಇವು. ಕುಳ್ಳು ಕಾಣ್ತಾವ ಅಷ್ಟೇ ನೋಡಕ್ಕೆ. ಸೋಲ್ಡ್ ಔಟ್ ಆಗಿದೆ ಸ್ನೇಹಿತರೆ, ಇದು ಥರ್ಟಿ ಪ್ಲಸ್ ಆಗಿದೆ. ಎಷ್ಟು ಸೋಲ್ಡ್ ಔಟ್ ಆಗಿತ್ತಣ್ಣ?
ಮೂವತ್ತ ನಾಲ್ಕು ಸಾವಿರ.
ಮೂವತ್ನಾಲ್ಕಕ್ಕೆ ಆಗಿತ್ತಾ? ಜೋಡಿನ ಒಂದೇನ ಇದು?
ಇದು ಒಂದು.
ಒಂದು. ಓಕೆ, ಅದು ಆ ಕಡೆದು ಎಷ್ಟನೇ ಹೇಳ್ತೀರಿ?
ಅದು ಗಬ್ಬ.
ಕಬ್ಬನ್ನ ಅದು?
ಹ್ಮ್.
ಅದು ಎಷ್ಟೇ ಲ್ಯಾಕ್ಟೇಷನ್ ಆ ಕಡೆ?
ಅದು ಮೂವತ್ನಾಲ್ಕು ಸಾವಿರ ಆಯ್ತು.
Thirty four. Okay, ಹಸುಲ್ ಎಷ್ಟನೇ ಅಣ್ಣ?
ಅದು ಮೂವತ್ನಾಲ್ಕು.
ಅಣ್ಣ ನಂಬರ್ ಏನಾದ್ರು ಸಿಗುತ್ತೆ ಕೊಡಿ ದಯವಿಟ್ಟು.
ತಗೊಳ್ಳಿ.
ಹೇಳಿ ನಂಬರ್ ಹೇಳಿ.
ಎಂಬತ್ತೆಂಟು ಅರವತ್ತೊಂದು ಐವತ್ತೆರಡು ಹದಿನೇಳು ನಲವತ್ತೇಳು.
ಎಂಬತ್ತೆಂಟು ಅರವತ್ತೊಂದು ಐವತ್ತೆರಡು ಹದಿನೇಳು ನಲವತ್ತೇಳು. ಯಾವೂರಣ್ಣ?
ನಿಂಬೆ ಒಂದು.
ನಿಂಬೆಗೊಂದಿ. ವಾವ್, ನಿಂಬೆಗೊಂದಿ ಭದ್ರಾವತಿ ಅಲ್ಲ? ಹಾ. ಎಚ್ ಎಫ್ ಎರಡಿದೆ ಕ್ರಾಸ್ ಅಲ್ಲಿ. ಓ ಹೋ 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 ಹೋ. ಎರಡು ಇದಾವೆ. ಈ ಕಡೆ ಒಂದು ಆಲ್ ಬ್ಲಾಕ್ ವೈಟ್ ಪ್ಯಾಚಸ್, ಇದು full white black patches mix ನೋಡಿ. ಇದೊಂದು ಈ ಕಡೆ ಇದೆಯಲ್ವಾ ಇದು, ಇದಕ್ಕೆ ರೆಡಿಶ್ ಇದೆ ನಿಪ್ಪಲ್ಲು. ಫಸ್ಟ್ ಇದನ್ನ ನೋಡೋಣ, ಕೇಳೋಣ, ಆರ್ಡರ್ ನೋಡುವ. ಎಸ್, ಚೆನ್ನಾಗಿದೆ. ಏನ್ ಗಬ್ಬ ಏನ್ರಿ ಜಬಿ? ಎರಡುವಾ? ಓಕೆ. ಆ ಕಡೆದು ಎಷ್ಟನೇ ಲ್ಯಾಕ್ಟೇಷನ್ ಅದು? ಸೆಕೆಂಡ್ ಲ್ಯಾಕ್ಟೇಷನ್ ಇದು, ಸೆಕೆಂಡ್ ಲ್ಯಾಕ್ಟೇಷನ್ ಬೋಡಿ. ಎಷ್ಟನೇ ಹಲ್ಲಪ್ಪ ಇದು?
ಇದು ಆರಲ್ಲಾಗೈತ್ರಿ.
ಆರ್ ಹಲ್ಲು. ಫೈನಲ್ ರೇಟ್ ಏನಂತ ಹಂಗಾತ
ಇದಕ್ಕೆ ಎಪ್ಪತ್ತೈದು ಸಾವಿರ ಐತ್ರಿ, ಒಂದ್ ಎಪ್ಪತ್ತು ಸಾವಿರ ಬಂದ್ರೆ ಕೊಡ್ತೀವಿ.
ಬಂದ್ರೆ ಕೊಡ್ತೀರಿ. ಹಾಲಿಂದ ಏನಿದೆ ಭರವಸೆ?
ಹೋದ್ ಹೋದ್ ಸಲ ಹನ್ನೊಂದು ಲೀಟರ್ ಕರುತ್ತೆ, ಈಗ ಎರಡನೇ ಸಲ ಹೆಚ್ಚಿಲ್ಲ, ಹನ್ನೊಂದು ಲೀಟರ್.
ಓಕೆ. ಹಾ, ಚೊಚ್ಚಲ ಹನ್ನೊಂದು. ಈ ಕಡೆದು ಬ್ಲ್ಯಾಕ್ ನಿಪ್ಪಲ್ ಸೆವೆಂಟಿ ಪ್ಲಸ್ ಇದೆ. ಜಬಿ, ಇದೇನು ಫೈನಲ್ ರೇಟ್?
ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್.
ಹಾ,
ಹಲ್ಲ ಅಲ್ಲು ನಾಲ್ಕಲ್ಲು.
ನಾಲ್ಕಲ್ಲು, ಎಪ್ಪತ್ತೈದು ಸಾವಿರ. ಹಾಲಿಂದ ಏನಾಗ್ಬೋದು?
ಇದು ಹೋದ್ ಸಲ ಒಂಬತ್ತು ಲೀಟರ್ ಕರುತ್ತೆ ಸರ್.
ಇದು ಗಬ್ಬ ಅಲ್ಲ?
ಆಯ್ತು.
ಅಲ್ಲಿ ಪರಿಶೀಲನೆ ನಡೀತಾ ಇದೆ. ಎಚ್ ಎಫ್ ಇದೆ ಟಾಪು. ಹಿಡ್ಕೊಳ್ರಿ ಹಿಡ್ಕೊಳ್ರಿ, ಬಗ್ಗಲ್ಲ. ಹ್ಮ್ ಜರ್ಸಿ ಹೆವಿ ಲೆಂತ್ ಇದೆ. ಟಾಪ್ ಗೀಪ್ ಎಲ್ಲ ಜೋರ್ ಇರುವಂತದ್ದು ಜರ್ಸಿ ಇದೆ.
ಅದ್ರಾಗಲ್ಲಿ ಏನು?
ಹಂಗಿದೆ ನೋಡ್ರಿ ಜರ್ಸಿ. ಕರು ಇದೆ. ಅಡರ್ ಗಿಡರ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ರೇಟ್ ಏನಾಗ್ಬೋದು ಕೇಳೋಣ. ಇದೆ.
ಇದು ಎರಡನೇದು.
ಎರಡನೇದು. ಹಲ್ಲು?
ಒಂದು ಆಯ್ಕ ಆರಲ್ಲಿಂದ ಕಡೆಯಲು.
ಕಡೆ ಹಾಲಲ್ಲಿ ಕಡೆ ಹಲ್ಲು ಐತಿ. ಆ, ಇದು ಎಷ್ಟ್ ಇದು ಹಾಲಿನ ಭರೋಸೆ ಏನು? ಅಡರ್ ತುಂಬಾ ದೊಡ್ಡದಾಗಿದೆ.
ಇದು ಒಂದ್ ದಿವಸಕ್ಕೆ ಹದಿನಾರು ಲೀಟರ್ ಬರುತ್ತೆ.
ಒಂದು ದಿವಸಕ್ಕೆ ಹದಿನಾರು ಲೀಟರ್ ಅಡರ್ ಇದೆ. ಹಾ. ಅಣ್ಣ, ಫೈನಲ್ ರೇಟ್?
ವ್ಯಾಪಾರ ಅರವತ್ತ ಐದು.
ಅರವತ್ತೈದು.
ಅರವತ್ತೈದು.
ಅರವತ್ತೈದು. ಅಣ್ಣ, ನಂಬರ್ ಕೊಡಿ ಸ್ವಲ್ಪ.
Eight nine seven one six zero three nine six four.
Eight nine seven one six zero three nine six four. ಅಣ್ಣ, ಊರು?
Bhadravati.
Bhadravati. ಇನ್ನೊಂದಿದೆ.
ಏ, ಏನ್ ಸ್ವಲ್ಪ
ಹಾ, ಅಣ್ಣ ನಮಸ್ಕಾರ. ರೇಟ್ ಅವರು ಒಂದ್ ಫಿಫ್ಟಿ ಪ್ಲಸ್ ಬರ್ತಾರೆ ಜರ್ಸಿ. ಆದ್ರೆ ಇದನ್ನ ಕೇಳ್ತಿರೋದು ಮೂವತ್ ಸಾವಿರದ ಮೇಲ್ ಕೇಳ್ತಿದ್ದಾರೆ ಅವರು. ಲಾಸ್ಟ್ ಬಿಡುವು ಎಷ್ಟ್ ಮಾಡ್ಕೊಡ್ತಾರಪ್ಪ ನೋಡ್ಬೇಕಷ್ಟೇ. ಅಣ್ಣ ರೇಟ್ ಚೆನ್ನಾಗ್ ಕೇಳ್ತಿದಾರೆ ಅವ್ರು. ನೀನ್ ಎಷ್ಟು ಹೇಳಿದೆ ರೇಟ್? ಓಕೆ, ಐದು ರೂಪಾಯಿ ಕಾಯಿನೆಲ್ಲ ವ್ಯಾಪಾರ. ಎಷ್ಟ್ ಎಷ್ಟನೇ ಲ್ಯಾಕ್ಟೇಷನ್ ಚಿನ್ನ ಇದು? ಎಷ್ಟನೇ ಹಲ್ಲಿದು? ಎಷ್ಟನೇ ಸೂಲು?
ಮೂರನೇ.
ಅದು ಹಲ್ಲು ಏನ್ ಮಾಡೈತಿ? ಬಾಯ್ ಬಿಡೈತಿ. ಓಕೆ, ವ್ಯಾಪಾರ ಮಾಡು ಮಾಡು ಮಾಡು, ಡಿಸ್ಟರ್ಬ್ ಮಾಡಬಾರ್ದು ವ್ಯಾಪಾರ ಮಾಡುವಾಗ. ನಿಂತಿದ್ದಾರೆ.
ಹ್ಞೂನ್ರಿ.
ಹಾ ನೋಡ್ರಿ ಗೌಡ್ರು, ಸಾಹಿವಾಲ್ ಇದು.
ಹ್ಞೂನ್ರಿ ಗೌಡ್ರೆ.
ಮೋಸ್ಟ್ಲಿ ಇದು ಮಣಕನ ಏನಾದ್ರು ಇರ್ಬೇಕು. ನಾಲ್ಕು ನಿಪ್ಪಲ್ ಸಮ. ಮೋಸ್ಟ್ಲಿ ಫಿಫ್ಟೀನ್ ಡೇಸ್ ಐತಾ? ಬಂದೆ ತಡಿ ಹತ್ರ. ಸ್ನೇಹಿತರೆ, ಸಾಹಿವಾಲು ಇನ್ನು ಹದಿನೈದು ದಿವಸ ಆಗುತ್ತಂತೆ ಗಬ್ಬ. ಎಷ್ಟ್ ಎರಡನೇ ಕರನಾ?
ಎರಡನೇ ಸರ್.
ಓಕೆ ಓಕೆ. ಟೀತ್ ಏನಿದೆ ಹಲ್ಲಿದು?
ಹಾ, ಕಡಿಯಲ್ಲ ಆಗಿದೆ.
ಕಡೆ ಹಲ್ಲ, ಕಡೆ ಹಲ್ಲ. ಓಕೆ, ಪರವಾಗಿಲ್ಲಪ್ಪ. ಲಾಸ್ಟ್ ಫೈನಲ್ ರೇಟ್ ಏನಾಗ್ಬೋದು ಅಪ್ಪಿ?
ಫೈನಲ್ ಐವತ್ತು ಮ್ಯಾಲ್ ಬಂದು ಬಿಡ್ತಾವ.
ಐವತ್ತರ ಮೇಲ್ ಬಂದ್ರೆ ಬಿಡ್ತಾರಂತೆ.
ವ್ಯಾಪಾರ ಐವತ್ತೆಂಟು ಹೇಳ್ತೇವೆ.
ಹೌದಾ? ಓಕೆ, ನಮ್ ಓಕೆ, ನಮ್ಮ ಹೊನ್ನಾಳಿ ಅವ್ರಿಗೆ ಲಾಸ್ಟ್ ಹೇಳ್ಬಿಡು, ನಂಬರ್ ಹೇಳ್ಬಿಡು ಬೇಗ ಬೇಗ.
ಐವತ್ತು ಸಾವಿರ ಮ್ಯಾಲ ಏನಾರ ಬಂದ್ರೆ. Seven eight two nine six nine five one six five.
Okay, ಇನ್ನೊಂದ್ಸತಿ ಜೋರಾಗಿ ಹೇಳ್ಬೇಡ, ನಿಧಾನಕ್ಕೆ ಹೇಳ್ಬಿಡು. ಹಾ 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 Okay, ನಾ ಹೆಸರು?
Seven eight two nine six nine five one six five. ನನ್ನ ಹೆಸರು ಬಸವನಗೌಡ ಅಂತ.
ಗೌಡ್ರು. ಓಕೆ,
ಆ, ಹೊನ್ನಾಳಿ ತಾಲೂಕ ಅರಬಗಟ್ಟೆ.
ಅರಬ್ಗಟ್ಟೆ.
ಹಾ.
ವೆರಿ ನೈಸ್, ಒಳ್ಳೇದಾಗ್ಲಿ. ಅದೊಂದು ಎಚ್ ಎಫ್ ಹೇಳ್ಬಿಡಪ್ಪ ಹಂಗೆ. ಯಜಮಾನ್ರೆ ನಮಸ್ತೆ. ಕೆಳಗ್ ಕೂತೀರಿ, ನೋಡ್ಲಿಲ್ಲ. ಬಾ ಬೇಕು. ಎಚ್ ಎಫ್ ಇದೆ ಕ್ರಾಸ್ ಅಲ್ಲಿ, ಟೈಟ್ ಇದೆ ಅಡರ್, ಇನ್ನು ಬಿಡುತ್ತೆ ಅನ್ಸುತ್ತೆ ಡಬ್ಬ. H F top quality.
ನೀವು ಮುದ್ದದಲ್ಲಿ ಕ್ಯಾನ್ ಮುಟ್ಟಿ.
ಹೆವಿ ಇದೆ ಇದು, ಎಚ್ ಎಫ್ ಲೆಂತ್ ಇದೆ ತುಂಬಾನೇ. ಆ ಹುಡುಗ ನಿಂತ್ಕೊಂಡು ನಿಂತಿನಲ್ಲ ಅವಂದೇ ಇದು, ಅವ್ರದೇ ಅನ್ಸುತ್ತೆ. ಇದು ಬೇಡ, ಇದೇ ಕೇಳ್ಬಿಡೋಣ, ರೇಟ್ ಚೆನ್ನಾಗಿದೆ. ಇದು
ಎಂಬತ್ತೈದು ಸಾವಿರ.
ಏಯ್ಟಿ ಫೈವ್, ಎಂಬತ್ತೈದು. ಎಷ್ಟನೇ ಸೂಲಪ್ಪ ಇದು?
ಇದು ಈಗ ಹಾಕಿರಿ ಎರಡನೇ ತರ.
ಹೌದಾ? ಹಲ್ಲು ಕೂಡ ಐತಿ, ಹಲ್ಲು ಕೂಡ ಐತಿ.
ಕೂಡೈತೆ.
ಓಕೆ, ಹಾಲು ಎಷ್ಟು ಕೊಟ್ಟಿತ್ತಪ್ಪ? ಹನ್ನೊಂದು. ಅಣ್ಣ, ಫೈನಲ್ ರೇಟ್ ಏನಾಗ್ಬೋದು?
ಫೈನಲ್ ಎಂಬತ್ತೈದು ಸಾವಿರ ಬಿಡ್ತೀನಿ.
ಬೇಡ್ತೀನಿ. ನಂಬರ್ ಏನಾದ್ರು ಸಿಕ್ಕರೆ ಕೊಡಿ ಸ್ವಲ್ಪ. ಏನಾದ್ರು ಇದ್ರೆ ಕಾಲ್ ಮಾಡ್ತಾರೆ ಹಸು ಬೇಕು ಅಂದ್ರೆ. ಹೇಳಿ ನಂಬರ್ ಹೇಳಿ, ಯಾರು ಹೇಳ್ತೀರಿ?
ನಂಬರ್ ಅರವತ್ಮೂರು.
ಹೇಳಿ ಚಿನ್ನ. ಎಷ್ಟು?
ಅರವತ್ಮೂರು.
ಅರವತ್ಮೂರು.
ಅರವತ್ತು.
ಅರವತ್ತು.
ಜೀರೋ ಒಂದು.
ಜೀರೋ ಒಂದು.
ನಲವತ್ತೊಂದು.
ನಲ್ವತ್ತ ಒಂದು.
ಒಂದು. ಇಪ್ಪತ್ತು.
ಇಪ್ಪತ್ತು. Very nice, thank you. ಯಾವ ಅಪ್ಪಾಜಿ? ಮಾದನ್ ಬಾವಿ. ಎಚ್ ಎಫ್ ಹಾಲೋ ಬ್ಲಾಕ್ ಗಿಚ್ಚಲು. ಏನ್ ಸೊಕ್ಕರ್ರೆ, ಎಷ್ಟನೇ ಸೂಲ? ಗಬ್ಬನ ಏನಿದು?
ಇದು ಫಸ್ಟ್
ಫಸ್ಟೇ ಸೂಲ. ಇದು ಮಣಕನ ಹೆಂಗೆ?
ಹಾ, ಮಣಕ ಮಣಕ.
ಹಲ್ಲು ಏನಿದೆ ಇನ್ನು?
ಆರಲ್ಲ.
ಫಸ್ಟ್ನೇ ಸಲ. ಏನ್ ರೇಟ್ ಏನ್ ಹೇಳಿದ್ರಿ?
ಅರವತ್ತು ಸಾವಿರ ಆಯ್ತು.
ಅರವತ್ತು ಸಾವಿರ ಫೈನಲ್ ಏನಾ?
ಫೈನಲ್ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ನಿಮ್ ನಂಬರ್ ಏನಾದ್ರು ಇದ್ರೆ ಕೊಡಿ ಬಸ್ ಹಂಗೆ.
Eight six six zero seven eight triple six five.
Eight six six zero seven eight triple six five. ಯಾವ ರನ್ನರ್ದು?
Harihara.
Haryana. ಓಕೆಪ್ಪ. H F hollow black red mix. ಹೋಗೋಣ ಹೋಗೋಣ, ಅದಕ್ಕೆ ದೂರ. ಇದು ಮೋಸ್ಟ್ಲಿ ಸೋಲ್ಡ್ ಔಟ್ ಆಗಿದೆ ಅನ್ಸುತ್ತೆ, ಅದಕ್ಕೆ ಬೋಡಿ. ಆ ಒಂದೇ ಒಂದೇ ಒಂದೇ. ಸ್ನೇಹಿತರೆ, ಇದು ಸೋಲ್ಡ್ ಔಟ್ ಆಗಿದೆ. ರೇಟ್ ಕೇಳ್ತೀನಿ, ಬಟ್ ಇದು ತುಂಬಾ ಕಾಲ್ ಎತ್ತಾ ಇದೆ, ಒದಿಲಿಕ್ಕೆ ಬರ್ತಾ ಇದೆ. ಹಾಗಾಗಿ ದೂರದಿಂದಾನೇ ತೆಗೆಯುವಂತ ಪ್ರಯತ್ನ ಮಾಡಿದೆ.
ಚೆನ್ನಾಗಿದೆ. ಅಲ್ಲಿ ನಿಂತಲ್ಲಿ ನಿಲ್ಲಂಗಿಲ್ಲ ಅದು. ಅಲ್ಲಿ ನಿಂತಿದಾರಲ್ಲ ಸೌಕರ್ರು ಟವಲ್ ಹಾಕೊಂಡು ಅವ್ರದ್ದು ಅದು. ಅಣ್ಣ ಕರು ಇದ್ರದ್ದೇನೆ?
ಹಾ, ಅದೇ ಅಣ್ಣ, ಅದೇ ಕರ.
ಓಕೆ
ಅಣ್ಣ, ನಾ ಹೋಗಿ ಬಂದ್ ನಂದಲ್ಲ ಅಣ್ಣ.
ಅಣ್ಣ ಏನ್ ರೇಟ್ ಹೇಳಿದ್ರಿ ನೀವು?
ಅದಕ್ಕೆ ಎಂಬತ್ತೈದು ಅಣ್ಣ.
ಎಂಬತ್ತೈದು. ಆ ಸೂಲ್ ಏನಿದೆ ಅಣ್ಣ ಇದು?
ಇದು ಎಳ್ಳೆ ಸೂರಿಂದ ಅಣ್ಣ.
ಎರಡನೇ ಸೂಲು. ಹಲ್ಲು?
ಕಡೆ ಅಲ್ಲಿ ಈಗ ಹೊಸ ಬಾಯ್
ಕಡೆ ಹಲ್ಲು. Very nice. ಹಾಲಿನ ಭರವಸೆ ಏನು ಇರ್ಬೋದು ಅಣ್ಣ ಇದು?
ಅಣ್ಣ. ಇವತ್ತು ನೀವು ಇವತ್ತರ ಹಾಕೈತೆ. ಇವತ್ತು ಬೆಳಗ್ಗೆ ಒಂದು ಐದು ಲೀಟರ್ ಕೊಡಕ್ ದೀಪಾಲ.
ಹಾ ಹಾ ಬಾಲು ಅಂದ್ರೆ ಒಂದ್ ಹತ್ತು ಲೀಟರ್ ಹತ್ತತ್ರ ಇಬ್ರಲ್ಲಿ ಐದು ಅಂದ್ರೆ ಒಂದ್ ಹತ್ತು ಲೀಟರ್ ಏನಿಲ್ಲ.
ಹ್ಮ್ ಒಂದ್ ಹತ್ತು ಲೀಟರ್ ಹಾಲು ಬರ್ತಾನ. ಕರ ಎಣಗರ.
ಹೆಣ್ಗಾರ ಅಲ್ಲ? ಓಕೆ ಅಣ್ಣ, ಓಕೆ ಅಣ್ಣ. ನಂಬರ್ ಬೇಕು ನಿಮ್ದು.
ತೊಂಬತ್ತೇಳು ನಲವತ್ತೊಂದು ತೊಂಬತ್ನಾಲ್ಕು ಹದಿನಾರು ಡಬಲ್ ಒಂಬತ್ತು.
ತೊಂಬತ್ತೇಳು ನಲವತ್ತೊಂದು ತೊಂಬತ್ನಾಲ್ಕು ಹದಿನಾರು ಡಬಲ್ ಒಂಬತ್ತು. ಅಣ್ಣ ಇದು ಭದ್ರಾವತಿನ ಅಣ್ಣ?
ಅಲ್ಲ, ಒಳ್ಳೆ ಒಳ್ಳೆ ಹೊಸ.
ಹೊಳೆಹಟ್ಟಿ. ಹಾ ಹಾ ಚಪ್ ಇದೆ ಅಣ್ಣ ನಿಂದ. ಹ್ಮ್ ಹ್ಮ್ ಪ್ರಕಾಶ್ ಅಣ್ಣ ನನಗ್ ಕರೆಯಂಗೆ ಇಲ್ಲ, ಬಿಟ್ಬಿಟ್ಟದ್ ಮರ್ತ್ ಬಿಟ್ಟೈತಿ.
ಆಮ್ಯಾಗ ಬರ್ರಿ.
<laughs> ಒಳ್ಳೊಳ್ಳೆ.
ಮನೆದಾಗ ತಿಮ್ಮರ ಮಾಡ್ಕದ ಬರ್ರಿ.
ಹೌದಾ?
ಹೋಗಾರ ಬರ್ರಿ.
ಹಾ, ನೋಡೋಣ, ಬರೋಣ ಬರೋಣ. ಹಾಕ್ ಹಾಕ್ರಿ ವಾಟ್ಸಪ್ಪಿಗೆ ಹಾಕ್ರಿ, ಏನಾಗಲ್ಲ.
ವಾಟ್ಸಪ್ ಕಟ್ ಮಾಡ್ಕೊಂತೀಯ?
ಹಾ ಕಟ್ ಮಾಡ್ಕೊಂತೀನಿ, ಹಾಕ್ರಿ, ಕಳ್ಸ್ಕೊಡ್ತೀನಿ. ಸೌಕರ್ಯ ಏನ್ ಮಣ್ಕನ ಇದು?
ಹಾ, ನಾಲ್ಕಲ್ಲ. ಫಸ್ಟ್ ಮಂತ್.
ನಾಲ್ಕಲ್ ಮಣ್ಕ, ಫಸ್ಟ್ ಮಣ್ಕ. ಏನ್ ರೇಟ್ ಹೇಳ್ತಾ ಇದೀರಿ?
ರೇಟ್ ಎಪ್ಪತ್ತಾರು.
ಸೂಪರ್ ಅಂತ ಸ್ಪೈಕ್ ಅಲ್ಲಿ ಇತ್ತು ನೋಡಿ ಇದು. ಸ್ಪೈಕ್ ಅಂತ ಹೇಳಿ ಒಂದು ಬುಲ್ ಕ್ರಾಸ್ ಇದು. ಚೆನ್ನಾಗಿದೆ ಎಚ್ ಎಫ್. ರೇಟ್ ಫೈನಲ್ ಎಷ್ಟಾಗ್ಬೋದು ಅಣ್ಣ?
ಅರವತ್ತೆಂಟು ಆರು.
ಸಿಕ್ಸ್ಟಿ ಏಟ್ ಬಂದ್ರೆ ಕೊಡ್ತಾರೆ ಅಣ್ಣ ಅವರು. ನಂಬರ್ ಕೊಡ್ರಿ boss.
Six three six four two six three five double one.
Six three six four two six three five double one. Very nice.
Ramesh Sugur.
ಸೂಗೂರ್ನವರು. ಒಳ್ಳೆ ಬ್ರೀಡ್. ಹಾಲೋ ಬ್ಲಾಕ್ ಸೂಪರ್ ಆಗಿತ್ತು. ಹಂಗೆ ಎಮ್ಮೆ ಇದ್ದಂಗೆ ಇತ್ತಲ್ಲ ಅಣ್ಣ. ಗಟ್ಟಿನೂ ಬರ್ತೈತಿ ಇದು. ಹೌದಾ? ಚೆನ್ನಾಗಿದೆ ಇದು. ಗಟ್ಟಿ ಬರ್ತೈತಿ ಇದು breed. H F hollow black, small white patches ಇರುವಂತ ಬ್ರೀಡ್ ಚೆನ್ನಾಗಿದೆ. ಈ ತರ ನನ್ ಚಾಯ್ಸ್ ಇದ್ರೆ ಅಂದ್ರೆ ಈ ತರ ಚಾಯ್ಸ್ ಮಾಡ್ತೀನಿ. ಚೆನ್ನಾಗಿದೆ ಇದು. ಸ್ವಲ್ಪ ಫ್ಯಾಟಿಗೆ ಹತ್ರ ಇರುತ್ತೆ ಇಂಥ ಬ್ರೀಡ್. ಅವರು ಪಾಪ ವಿಡಿಯೋ ಮಾಡಕ್ ಕೊಡ್ತಿಲ್ಲ. ಫ್ಯಾಟಿಗೆ ತುಂಬಾ ಸ್ವಲ್ಪ ಬರ್ಬೇಕು ಅಂದ್ರೆ ಹಾಲು ಈ ತರ ಬ್ರೀಡ್ ಬರುತ್ತೆ. ಸರ ಕೇಳ್ತೀನಿ ಅದೇ ನೋಡೋಣ. ಚೆನ್ನಾಗೈತಿ ಅಲ್ಲ. ಎಷ್ಟೇ ಸಲ ಇರ್ಬೋದು?
ಈಗ ಎರಡಲ್ಲ.
ಎರಡಲ್ಲ, ಫಸ್ಟ್ ಸೂಲು. ಹ್ಮ್ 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 ಚೆನ್ನಾಗೈತೆ. ಹಂಗೆ ಹಾಲಿಂದ ಏನ್ ಕೇಳಲ್ಲ. ಫೈನಲ್ ರೇಟ್ ಏನ್ ಹೇಳ್ತಾ ಇದಾರೆ ಅಣ್ಣ?
ರೇಟು ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಓಕೆ, ನಂಬರ್ ಅದೇ ನಂಬರ ನೀವು ಏನಾದ್ರು ಕೊಡ್ತೀರಾ? Okay, very nice. Ninety ಹೇಳ್ತಾ, ninety five, ninety. Jersey body.
ಅದೇ ಎಚ್ ಎಫ್ ಇದೆ, ಜರ್ಸಿ ಮಿಕ್ಸ್ ಇದೆ. ಏನ್ ರೇಟ್ ಹೇಳ್ತಾರಪ್ಪ ನಿಮ್ ಡ್ಯಾಡಿ?
ಎಪ್ಪತ್ತೈದು.
ಎಪ್ಪತ್ತೈದು. ಎರಡೇನ ಎಚ್ ಎಫ್ ಜರ್ಸಿ ಮಿಕ್ಸ್ ಬರುತ್ತಲ್ಲ.
ಹಾ.
ಓಕೆ, ಎಷ್ಟನೇ ಸೂಲ್ ಇದು?
ಎರಡನೇ.
ಎರಡನೇದ. ಹಲ್ಲೇನ್ ಮಾಡೈತಿ?
ಕಡೆ.
Very good. Last final ಎಷ್ಟು ಕೊಡ್ತೀರಪ್ಪ?
ಎಪ್ಪತ್ತು ಎಪ್ಪತ್ತು ಬಂದ್ರು.
ಹಾ, ಎಪ್ಪತ್ತು ಬಂದ್ರೆ ಬಿಡ್ತೀರ. ನಂಬರ್ ಕೊಡ ನಿಮ್ಮ ಅಪ್ಪಾಜಿದು. ಇಲ್ಲ, ನಿನಗೆ ನೆನಪಿಲ್ಲ. ನಂಬರ್ ಹೇಳು ಹಂಗೆ. ಹ್ಮ್ ಇಲ್ಲ ರೀ, ನಮ್ಮ ಮನ್ಸೂರ್ ಇದಾರೆ, ನಮ್ಮ ಆತ್ಮೀಯರು ಒಬ್ರು ಇದಾರೆ. ಹಾ, ಅದ್ರಾಗೂ ಗಿರ್ ಕ್ರಾಸ್ ಹಿಡ್ಕೊಂಡ್ ಬಂದಿದ್ದಾರೆ. ಹೆವಿ ನಿಪ್ಪಲ್ ಮನ್ಸೂರ್ ನಿಂದ ಲಾಟ್ರಿ ಸೂಪರ್ ಸೂಪರ್.
ಅಂತ ಅಂತ ಹಿಡಿಯಲ್ಲ.
ಮನ್ಸೂರ್ ಎಷ್ಟೇ ಲ್ಯಾಕ್ಟೇಷನ್ ಇದು?
ಇದು ಈಗ ಹಾಕಿರೋದು ಎರಡನೇ.
ಎರಡನೇದ? ಅಕ್ಕ ಸ್ವಲ್ಪ ಸೈಡ್ ಬರ್ರಿ, ತುಳಿದೈತಿ. ಹಲ್ಲೇನ್ ಮಾಡೈತಪ್ಪ?
ಆರಲ್ಲಿ ಕಡೆಲಾಗಿದೆ.
ನಿಪ್ಪಲ್ ಬಾಳೆಹಣ್ಣು ಆಗಿದಾವಲ್ಲ ಮರೆ.
ಹ್ಮ್ ಆರ್ ಲೀಟರ್ ಹಾಲು ಕೊಡ್ತದೆ.
ಹಂಗೆ ಬರೋದು ಗಿರ್. ಆರ್ ಲೀಟರ್ ಹಾಲು ಕೊಡುತ್ತೆ, A two milk. Final rate ಏನ್ ಹೇಳ್ತಿ ಮನ್ಸೂರು?
ಇದಕ್ಕೆ ಮೂವತ್ತೆಂಟು ಹೇಳ್ತೀನಿ, ಮೂವತ್ತೈದರ ಮಟ್ಟ ಬಂದು.
ಹಾ, ಶಬಾಷ್, ಒಳ್ಳೆ ರೇಟ್ ಹೇಳಿದೆ ಬಿಡತ್ಲ ಹೋಗ್ಲಿ. ಏ ಇಲ್ಲ, ರೇಟ್ ಪರವಾಗಿಲ್ಲ. ಎ ಟು ಹಾಲ್ ಸಿಗುತ್ತಲ್ಲ, ಹಂಗಾಗಿ ನಮ್ ಕಡೆ ಗಿರ್ ಸ್ವಲ್ಪ ಕ್ರಾಸ್ ಇದ್ರು ಕೂಡ ರೇಟ್ ಇರ್ತವೆ. ಆದ್ರೂ ಒಂದು ಥರ್ಟಿ ಪ್ಲಸ್ ಗೆ ಅವ್ರು ನಿಂತಿದ್ದಾರೆ. ನಿಮ್ ನಂಬರ್ ಕೊಡ್ರಿ Mansoor.
Nine three eight zero nine two nine seven four two.
Nine three eight zero nine two nine seven four two. Mansoor Davanagere. Very nice. ಕರು ಇದೆ, ಹೆಣ್ಗರು. ಸಾವ್ಕಾರ. ಹಾ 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 ಏನ್ ರೇಟ್ ಹೇಳ್ತಾ ಇದ್ದೀರಿ ಕರು?
ನಾಲ್ಕು ಸಾವಿರ.
ನಾಲ್ಕ್ ಸಾವಿರ ಜರ್ಸಿ ಹೆಣ್ಗರು.
ಹಾ,
ಏ ಅಲ್ಲ ಬರೇ ನಾಲ್ಕ್ ಸಾವಿರ ಭಾರಿ ಕಡಿಮೆ ಹೇಳಿದ್ರೆ ಯಾಕೋ? ಕರೆಕ್ಟ್ ಹೇಳ್ತಾ ಇದ್ರಿ ಹೆಂಗೆ?
ಕರೆಕ್ಟ್ ಆಗ ವೈಬೆಲೆ ಸಾಕಾರ.
ಓಕೆ, ನಾಲ್ಕ್ ಸಾವಿರ.
ನಾಲ್ಕು ಸಾವಿರ ರೂಪಾಯಿ.
ಎಷ್ಟ್ ತಿಂಗಳು ಕರು ಇದು?
ಏನೋ ಒಂದ್ ಆರು ತಿಂಗಳ.
ಆರ್ ತಿಂಗಳು ಕರು, ಚೆನ್ನಾಗಿದೆ. ಓಕೆ, ಸೋಲ್ಡ್ ಔಟ್ ಆಗಿಲ್ಲಲ್ಲ ಇನ್ನು?
ಇಲ್ಲ.
ವ್ಯಾಪಾರ ಆಗಿಲ್ಲ. ನಾಲ್ಕು ಸಾವಿರ. ಅದೇ ನಂಬರ್ ಏನೋ ಸಿಗ್ತಾ ಹೆಂಗೆ? ಕರುಗಳು ಮಾರ್ತೀರಾ ನೀವು?
ಹಾ, ಮಾಡ್ತೇವೆ.
ನಂಬರ್ ಕೊಡ್ರಿ ಸರ್. ಮತ್ತೆ ಇದ್ರೆ ಕೊಡಿ, ಇಲ್ಲ ಅಂದ್ರೆ ಇಲ್ಲ, ಜಿಲ್ಮೆ ಏನಿಲ್ಲ. ಬೇಕಾದ್ರೆ ಕಾಲ್ ಮಾಡ್ತಾರೆ, ಫೋನ್ ಮಾಡಿ ಅಣ್ಣ ಬೇಕಿತ್ತು ನನ್ಗೆ ಅಂತ. ಹೌದು. ಎಮ್ಮೆ ಇದೆ ಆ, ಜವಾರಿಯಲ್ಲಿ. ಮೋಸ್ಟ್ಲಿ ಇದು ಮಣಕ ಅಂತ ಅನ್ಸುತ್ತೆ.
ಮೋಸಗಳ ನಡೆಯೋದಿಲ್ಲ. ಕೇಳಿದ್ರೆ ಕೇಳು ನ್ಯಾಯವಾಗಿ.
ತಪ್ಪಿಲ್ಲಣ್ಣ, ಈಗೇನು ಇನ್ನಂಗಿಲ್ಲ.
ಇಲ್ಲದ್ರೆ ಆಗದಲ್ಲಪ್ಪ ಅಂತ ಸುಮ್ಮನೆ ಕಿರಿಕಿರಿ ಮಾಡಕ್ ಹೋಗ್ಬೇಡ.
ಕೇಳ ಮತ್ತೆ ಎಲ್ಲಿಗೆ ಅಂತ ನೀ
ನಾನು ಈಗ ಹೊಡಿತೇನೆ, ನೀನು ಎಲ್ಲೇ ಅಳಿಬೇಕು ಬೇಡ.
ಹಳಿ ನೂರ.
ಆ ನೀನ್ ಏನ್ ಕುಡಿದಾವ, ಯಾವ ಎಲ್ಲಿ ನಮ್ಗೆಲ್ಲ ಗೊತ್ತಲ್ಲ, ಕೈಗೆ ಇಡೋದು ಬೇಡ.
ಏನ್ ರೇಟ್ ಹೇಳ್ತಾ ಇದಾರೆ ಯಜಮಾನ? ರೇಟ್ ಏನ್ ಹೇಳ್ತಿದಾರೆ?
ಐವತ್ತು ಸಾವಿರ ಹೇಳ್ತಾರ, ಐವತ್ತ.
ಹೌದಾ?
ಏನ ಇದ ಮುಟ್ ಮಾಡಿ ತರ್ತೈತ್ ನೋಡಪ್ಪ.
ಎಷ್ಟನೇ ಸೂಲ್ ಇದು?
ಇದು ಕೆಟ್ಟ ಮೊಣಕಾಗೈತೆ.
ಏನಂತ ನೀನು?
ಚಚ್ಚಲ್ ಮಣ್ಕ. ಹ್ಮ್ ಹ್ಮ್ ಐವತ್ ಸಾವಿರ ಹೇಳಿದಾರ.
ನಾನು ಹೇಳ್ದೆ ನೋಡಿ, ಮುಟ್ ಮಾಡಿ ತರ್ತೈತಿ.
ಮತ್ತೆ ಆರಂಭ ಮಾಡಿದ್ದೆ ವಿಡಿಯೋ ಚೆನ್ನಾಗಿದೆ ವಿಡಿಯೋ ಮಾತ್ರ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದ್ರ ಜೊತೆ ನಾನು ಇನ್ನೇನು ನಿಮ್ಗೆ ಸಲಹೆ ಕೊಡ್ತೀನಿ ಅಂದ್ರೆ, Aru Arfa ಹರ್ಷದಲ್ಲಿ ತರ್ಟಿ ಫೋರ್ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಇದೀನಿ. ತುಂಬಾ ಜನ ಫಾಲೋ ಮಾಡ್ತಾ ಇದ್ರಿ, ಫಾಲೋ ಮಾಡಿ. ಅಲ್ಲೂ ಕೂಡ ಹಸುಗಳ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ರಿ. ತಡ ಮಾಡೋದು.